ನಮ್ಮ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರ ಆಯ್ಕೆಯಲ್ಲಿ ಆಗಿರ್ತಕ್ಕಂಥ ಗೊಂದಲದ ವಿಚಾರವಾಗಿ ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನಮ್ಮೆಲ್ಲ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಬಂದಿರತಕ್ಕಂಥ ನಮ್ಮೆಲ್ಲ ಮಿತ್ರರನ್ನು ಕೂಡ ಸ್ವಾಗತಿಸುತ್ತಾ, ಈಗ ಬಂದಿರತಕ್ಕಂಥ ವಿಚಾರ ಏನಂತೇಳಿದರೆ, ನಮ್ಮ ಸ್ಥಳೀಯರು ಈ ದೇವಸ್ಥಾನಕ್ಕೆ ವ್ಯವಸ್ಥಾಪನಾ ಸಮಿತಿಗೆ ಅರ್ಹ ವ್ಯಕ್ತಿಯಾಗಿರ್ತಕ್ಕಂಥ ಹರೀಶ ಇಂಜಾಡಿಯವರನ್ನು ಇಂಜಾಡಿಯವರ ಮೇಲೆ ಬಂದಿರತಕ್ಕಂಥ ಎಲಿಗೇಷನ್ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮಗಳಲ್ಲಿ ಈಗಾಗಲೇ ಪ್ರಚಾರ ಆಗಿದೆ. ಇದನ್ನು ಮಾಡಿದವರು ಯಾರಂತೇಳಿ ಗೊತ್ತಿಲ್ಲ, ಆದರೂ ಕೂಡ ಬಂದಿರತಕ್ಕಂಥ ವಿಚಾರ ಅವರ ಒಂದು ಆಯ್ಕೆಗೆ ಸ್ವಲ್ಪ ಮಟ್ಟಿನ ತಡೆ ಬರುವಂಥ ಸನ್ನಿವೇಶಗಳು ಇದ್ದುದರಿಂದ ನಾವೆಲ್ಲ ಸೇರಿಕೊಂಡು ಒಬ್ಬ ಸಮರ್ಥ ವ್ಯಕ್ತಿಗೆ ಕೊಡಬೇಕು, ದೇವಸ್ಥಾನದ ಅಭಿವೃದ್ಧಿ ದೃಷ್ಟಿಯಿಂದ ದೇವಸ್ಥಾನಕ್ಕೆ ಅನೇಕ ರೀತಿಯ ಲಾಭ ತಂದು ತಂದುಕೊಟ್ಟಿರ್ತಕ್ಕಂಥ ನಮ್ಮ ಹರೀಶ್ ಇಂಜಾಡಿಯವರಿಗೆ ಈ ಒಂದು ವ್ಯವಸ್ಥಾಪಕ ಸಭೆಯಲ್ಲಿ ಸ್ಥಾನವನ್ನು ಕೊಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಮುಂದಿಟ್ಟುಕೊಂಡು ನಾವೆಲ್ಲರೂ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದೇವೆ. ಅವರ ಮೇಲೆ ಎರಡು ಎಲಿಗೇಷನ್ಗಳು ಬಂದಿವೆ. ಒಂದು, ದೇವಸ್ಥಾನಕ್ಕೆ ವಂಚನೆ ಮತ್ತು ರೌಡಿ ಶೀಟ್ ಇರ್ತಕ್ಕಂಥ ವಿಚಾರ. ರೌಡಿ ಶೀಟರ್ ಇರೋದ ವಿಚಾರ ಇದ್ದಿದ್ದು ಆದರೂ ಕೂಡ ಇದು ಎರಡು ಸಾವಿರದ ಐದರಲ್ಲಿ ಆಗಿ ಆಗಿ ಇದ್ದಂಥ ವಿಚಾರ. ಈಗಾಗಲೇ ಅದು ತೆರವುಗೊಂಡು ಹನ್ನೆರಡು ವರ್ಷ ಆಯಿತು. ಅದರ ನಂತರ ಅವರು ಮೂರು ಅವಧಿಗಳ ಕಾಲ ಸ್ಥಳೀಯ ಪಂಚಾಯತ್ನಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿ ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರ, ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಯಾವುದೋ ಒಂದು ಹಣದ ವಿಚಾರವಾಗಿ ಬಂದಿರತಕ್ಕಂಥ ಎಲಿಗೇಷನ್. ಇದು ಕೂಡ ಅವರು ಸಮ ಆ ಹಣವನ್ನು ದೇವಸ್ಥಾನಕ್ಕೆ ಪಾವತಿ ಮಾಡಿ ಅಲ್ಲಿ ಕೂಡ ಅವರು ಸ್ವಚ್ಛ ಸ್ವಚ್ಛೆಯಿಂದ ಸ್ವಚ್ಛ ಇದ್ದಾರೆ. ಯಾಕೆಂತ ಹೇಳಿದರೆ ಅವರು ಬಂದಿರತಕ್ಕಂಥ ಆ ಸಂದರ್ಭದಲ್ಲಿ ಅವರಿಗೆ ಏನೋ ಒಂದು ಕಾಯಿಲೆ, ಮಂಗನ ಕಾಯಿಲೆ ಇರ್ತಕ್ಕಂಥ ಕಾಯಿಲೆ ಬಂದು ಅವರು ಒಂದು ಅವರ ಆರೋಗ್ಯದಲ್ಲಿ ತುಂಬ ಹದಗೆಟ್ಟಂಥ ಸಮಯದಲ್ಲಿ ಅವರು ದೇವಸ್ಥಾನಕ್ಕೆ ಹಣ ಕಟ್ಟಲಿಕ್ಕೆ ತೊಂದರೆ ಆದಂಥ ಅದು ಸತ್ಯ. ಆದರೆ ಅದನ್ನು ಅವರ ಮುಂದಿನ ದಿನಗಳಲ್ಲಿ ಅದನ್ನು ಎಲ್ಲವನ್ನು ದೇವಸ್ಥಾನಕ್ಕೆ ಏನು ಕೊಡಲಿಕ್ಕಿತ್ತು ಎಲ್ಲವನ್ನು ಕೊಟ್ಟು ಅವರು ಒಂದು
Clean chit clean chit ತಗೊಂಡು ಕ್ಲೀನ್ ಚಿಟ್ ತಗೊಂಡು
ಎಲ್ಲವನ್ನ ಕ್ಲೀನ್ ಚಿಟ್ ತಗೊಂಡಿದ್ದಾರೆ ಅವರು.
ದೇವಸ್ಥಾನ.
ಆದ್ದರಿಂದ ದೇವಸ್ಥಾನದಲ್ಲಿ ಯಾವುದೇ ಅವರ ಬಗ್ಗೆ ಬಾಕಿ ಇಲ್ಲ. ಇವತ್ತು ಏನು ಅವರ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂಥವರು ಅನೇಕ ಹಣಗಳು ದೇವಸ್ಥಾನಕ್ಕೆ ಬಾಕಿ ಇದೆ, ಕೋಟಿಗಟ್ಟಲೆ ಹಣ ಬಾಕಿ ಇದ್ದವರು ಕೂಡ ಅವರ ಬಗ್ಗೆ ಮಾತಾಡುವಂಥ ಪರಿಸ್ಥಿತಿಯಾಗಿದೆ. ಆದ ಕಾರಣ ಅಂಥದ್ದು ಆಗಬಾರ್ದು. ಒಬ್ಬ ಸಮರ್ಥ ವ್ಯಕ್ತಿಗೆ ದೇವಸ್ಥಾನದಲ್ಲಿ ಕೊಟ್ಟರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಅಭಿವೃದ್ಧಿ ದೃಷ್ಟಿಯಿಂದ ಮತ್ತು ಇಲ್ಲಿ ಆಗಬೇಕಾದಂಥ ಪ್ರತಿಯೊಂದು ಕಾರ್ಯ ವೈಖರಿಗಳು ನಡೀಲಿಕ್ಕೆ ಖಂಡಿತವಾಗಿ ಆಗ್ತದೆ. ಅಂತ ಒಬ್ಬ ಸಮರ್ಥ ವ್ಯಕ್ತಿಗೆ ಇಲ್ಲಿ ನಾವು ಅವಕಾಶವನ್ನು ಕೊಡಬೇಕು ಅಂತ ನಾವು ನಮ್ಮ ಪಕ್ಷದ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ಎಲ್ಲ ಮಂತ್ರಿಗಳಿಗೆ ಮತ್ತು ನಮ್ಮ ಹಿರಿಯ ರಾಜಕಾರಣಿಗಳಿಗೆ ನಾವು ಕೇಳಿಕೊಳ್ತಾ ಇದ್ದೇವೆ. ನಿಮ್ಮ ಮುಖಾಂತರ ಕೇಳಿ ಕೇಳ್ತಾ ಇದ್ದೇವೆ, ಪತ್ರಿಕೆ ಮುಖಾಂತರ ಕೇಳಿ ಒತ್ತಡವನ್ನು ಹಾಕ್ತಾ ಇದ್ದೇವೆ. ಅವರಿಗೆ ಕೊಡಬೇಕು. ಮುಂದಿನ ಅವಧಿಯಲ್ಲಿ ಅವರಿಗೆ ಕೊಟ್ಟು ಈ ಅವಧಿಯಲ್ಲಿ ಕೊಟ್ಟರೆ ಖಂಡಿತ ದೇವಸ್ಥಾನಕ್ಕೆ ಆಗತಕ್ಕ ನಷ್ಟವನ್ನು ಸರಿದೂಗಿಸುವಂಥದ್ದು ಮತ್ತು ಸಮರ್ಥವಾಗಿ ಆಡಳಿತವನ್ನು ಮಾಡಲಿಕ್ಕೆ ಅವಕಾಶ ಇದೆ, ಅವರಿಗೆ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ವಿಷಯವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವೈರಲ್ ಆಗ್ತಾ ಉಂಟಲ್ಲ ಇದರಲ್ಲಿ, ಪಾರ್ಟಿ ಒಳಗಡೆ ಏನಾದ್ರೆ ಇದು ಉಂಟಾ?
ಹಾಂ, ರಾಜಕೀಯ ಅಂತ ಹೇಳಿದಾಗ ಪಕ್ಷದಲ್ಲಿ ವಿರೋಧಿಗಳು ಇರ್ತಾರೆ, ಪ್ರತಿಯೊಬ್ಬರು ವಿರೋಧಿಗಳು ಒಬ್ಬ ಒಳಗಡೆ ಇರ್ತಾರೆ, ಪಕ್ಷದ ಒಳಗಡೆ ವಿರೋಧಿಗಳು ಇರ್ತಾರೆ.
ಇರಬಹುದು, ಇದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಈಗ ಇರ್ಬೋದು, ಇದ್ದಾರೆ ಅಂತ ಹೇಳ್ತಕ್ಕಂಥ ಇರ್ತಾರೆ. ಯಾಕಂತ ಹೇಳಿದ್ರೆ ಪಕ್ಷದ ವಿರೋಧಿಗಳು ಇರ್ತಾರೆ.
ಅದು ಎಲ್ಲ ಪಕ್ಷದಲ್ಲಿ ಅಂತಲ್ಲ, ಒಂದು ಮನೆ ಅಂತ ಹೇಳುವಾಗ, ಸಂಸಾರಿಕ ಅಂತ ಹೇಳುವಾಗ ಐದು ಹತ್ತು ಜನ ಸದಸ್ಯರಿರುವಾಗ ಅವರಲ್ಲಿ ಕೂಡ ಉಂಟಾಗುವುದು ಸಹ.
ಪಕ್ಷ ಅಂತ ಹೇಳಿದಾಗ ವಿರೋಧಿಗಳಿರ್ತಾರೆ.
ಯಾಕೆ ಸಹಜ ಅಂತ ಹೇಳಿದ್ರೆ, ಒಳ್ಳೆ ಕೆಲಸಗಾರ, ಒಳ್ಳೆ ಪ್ರತಿನಿಧಿ, ಒಂದು ವ್ಯಕ್ತಿ, ಜನಗಳನ್ನು ಕಾಂಟ್ಯಾಕ್ಟಲ್ಲಿರುವ ವ್ಯಕ್ತಿ, ನಾಲ್ಕು ಅಧಿಕಾರಿಗಳೆದುರು ಮಾತಾಡುವ ಧಾರ್ಮಿಕ ಸ್ಥಿತಿಯಲ್ಲಿ ಕಾನೂನುಬದ್ಧವಾಗಿ ಮಾತಾಡುವ ವ್ಯಕ್ತಿಗೆ ಇವತ್ತು ಸಮಾಜದಲ್ಲಿ ಎಲ್ಲ ದೂಷಣೆಗಳನ್ನು ಪಟ್ಟ ಬರುವುದು ಸಹಜ. ಹಾಗಿರುವಾಗ ನಮಗೆ ಸುಬ್ರಹ್ಮಣ್ಯ ವಲಯದಲ್ಲಿ ಒಂದು ಸುಬ್ರಹ್ಮಣ್ಯ ವಲಯದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗಾಗಿರ್ಬೋದು, ಗ್ರಾಮಸ್ಥರಿಗಾಗಿರ್ಬೋದು, ಯಾವುದೇ ಒಂದು ಕಾನೂನುಬದ್ಧವಾಗಿ ಆಗು ಧಾರ್ಮಿಕ ಸ್ಥಿತಿಯಲ್ಲಿ ಆಗಬೇಕು ಅಂತ ಅದಕ್ಕೆ ಹೋರಾಟ ಮಾಡುವ ವ್ಯಕ್ತಿ ಅಂದ್ರೆ ಹರೀಶ್ ಹೆಂಜಾಡಿ ಅವರು ಅಂತ ಹೇಳ್ಬೋದು ನಾವು ಗುರುತಿಸುವಂತ ವ್ಯಕ್ತಿ. ಅಂಥವರಿಗೆ ಇವತ್ತು ದೇವಸ್ಥಾನದಲ್ಲಿ ಟ್ರಸ್ಟಿ ಅಧ್ಯಕ್ಷ ಒಂದು ಟ್ರಸ್ಟ್ ಪೋಸ್ಟ್ ಸಿಕ್ಕಲೇಬೇಕು ಅಂತ ನಮ್ಮ ಸುಮಾರು ಜನಗಳ ಕಾರ್ಯಕರ್ತರಾಗಿರ್ಬೋದು, ಕುಳ್ಕುಂದದ ಕೆಲವು ಬಂಧು ಮಿತ್ರರಾಗಿರ್ಬೋದು, ಇವರದ ಧಾರ್ಮಿಕ ಸ್ಥಿತಿಯಲ್ಲಿ ಮಾತಾಡುವ ಎಲ್ಲ ಕಿವಿ ಮಾತಾಡಲಿ. ಇವತ್ತು ಮಾಧ್ಯಮದಲ್ಲಿ ಬಂದಿರುತ್ತದೆ ಏನು ಅಂತ ಹೇಳಿದ್ರೆ ಅಪಪ್ರಚಾರವಾಗಿ ಬಂದದ್ದು, ರಿಯಲ್ ನಿಜವಾಗ್ಲೂ ದಾಖಲಾತಿ ರೈ ಯಾವುದೂ ಇಲ್ಲ ಅದರಲ್ಲಿ. ಕಾನೂನು ಅಂದ್ರೆ ದಾಖಲಾತಿ, ದಾಖಲಾತಿ ಅಂದ್ರೆ ಯಾವುದೂ ದಾಖಲಾತಿ ಇಲ್ಲದೆ ಮಾ ಒಂದು ಯಾವುದೋ ಒಂದು ದಿವಸ ಒಂದು ವ್ಯಕ್ತಿಯ ಮೇಲೆ ಅಪರಾಧಿ ಬಂದಿರಬಹುದು, ಅದು ಕಾನೂನುಬದ್ಧವಾಗಿ ಬಂದಿಲ್ಲ, ದಾಖಲಾತಿಯಾಗಿಲ್ಲ. ಅದು ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಐದರಲ್ಲಿ ಅದನ್ನು ಕಂಪ್ಲೀಟ್ ಅದು ಅಲ್ಲ, ರೌಡಿ ಶೀಟರ್ ದೇವಸ್ಥಾನದ ವಂಚಕನೂ ಅಲ್ಲ ಅಂತ ಹೇಳುವ ದಾಖಲೆ ಪತ್ರಗಳು ಸಮೇತ ಆ ವ್ಯಕ್ತಿ ಹತ್ರ ಇರುವಾಗ ಇವತ್ತು ನಾವು ಆ ವ್ಯಕ್ತಿಯನ್ನು ತೇಜವಜ ಮಾಡುವುದು ಅದು ಸಮ್ಮತವಲ್ಲ ಅಂತ ನನ್ನ ಅಭಿಪ್ರಾಯ.
ಐದರಲ್ಲಿ ಹನ್ನೆರಡು ವರ್ಷ ಆಯ್ತು.
ನಮ್ಮ ನಮ್ಮ ಎಲ್ಲ ಗ್ರಾಮಸ್ಥರದು ಮತ್ತು ಕಾಂಗ್ರೆಸ್ ಕಾರ್ಯಕರ್ತ, ಕಾಂಗ್ರೆಸ್ ಕಮಿಟಿಯ ಗ್ರಾಮ ಸಮಿತಿಯ ಎಲ್ಲ ನಮ್ಮ ಸದಸ್ಯರ ಒಂದು ಅಭಿಪ್ರಾಯ ಅದು. ಹಾಗಾಗಿ ನಮಗೆ ಹರೀಶ್ ಹೆಂಜಾಡಿಯವರನ್ನೇ ನೇಮಕಾತಿ ಮಾಡಬೇಕು. ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ದೂಷಣೆ ಎಲ್ಲರಿಗೂ ಬರುವುದು ಸಹಜ. ಎಲ್ಲ ಕಾನೂನುಬದ್ಧದಲ್ಲಿ ಎಲ್ಲರಲ್ಲಿ ಬದ್ಧ ಅಧಿಕಾರಿಗಳಿಂದ ಹಿಡಿದು ಒಬ್ಬ ಅಧಿಕಾರಿ ಒಂದು ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಅದಕ್ಕೂ ಅಧಿಕಾರಿಗಳಿಂದ ಸದಪಗಲಿರ್ತದೆ. ಹಾಗೆ ಅಂತೇಳಿ ಅದು ಇರುವುದು ಸಹಜ. ಅದನ್ನು ಎಲ್ಲ ಖಂಡನೆ, ಅದನ್ನೊಂದು ಸೈಡಿಯನ್ನು ಕೂರಿಸಿ ಇವತ್ತು ನಮಗೆ ನಮ್ಮ ಅಭಿಪ್ರಾಯ ಏನಂದರೆ, ನಮ್ಮ ಹೋರಾಟ ಏನಂದರೆ ಸುಬ್ರಹ್ಮಣ್ಯ ವಲಯಕ್ಕೆ ನಾಲ್ಕು ಸದಸ್ಯತೆಯನ್ನು ಆಯ್ಕೆ ಮಾಡಬೇಕು ಅಂತ ನಮ್ಮ ಪ್ರಾರಂಭದಿಂದ ಪ್ರಾರಂಭ ಆಗಿದಂಥ ವಿಷಯಗಳು. ಯಾವುದೇ ಸುಬ್ರಹ್ಮಣ್ಯ ನೇಮಕಾತಿಗೆ ಆ ಕಮಿಟಿ ಅಧ್ಯಕ್ಷತೆ ಮೆಂಬರ್ಶಿಪ್ಪಿಗೆ ನಾ ಸದಸ್ಯರನ್ನು ನೇಮಕ ಮಾಡಬೇಕು ಅಂತಿತ್ತು. ನಮಗೆ ನಾಲ್ಕು ಸದ ಕೊಡಲೇಬೇಕು ಅಂತಿತ್ತು. ಅದರಲ್ಲಿ ಯಾರ್ಯಾರೋ ಬಂದು ನಾವು ಉದಾಹರಣೆಗೆ ಒಂದು ವಿಷಯಗಳನ್ನು ನಿಮ್ಮ ಹತ್ರ ಪರಾಮ ಮಾಧ್ಯಮದವರ ಹತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳಿದ್ರೆ, ನೋಡಿ, ಪುತ್ತೂರಿನಲ್ಲಿ ಎಂಡಮೆಂಟ್ ಟೆಂಪಲ್ಗಳಿ ಟೆಂಪಲ್ ಇದೆ. ಕಟೀಲು ದುರ್ಗಾಪುರ ದೇವಸ್ಥಾನದ ಕಟೀಲಲ್ಲಿ ಕೂಡ ಎಂಡಮೆಂಟ್ ಸರ್ಕಾರ ನೇಮಕ ಮಾಡಿದಂಥ ದೇವಸ್ಥಾನಗಳಿದೆ. ಅಲ್ಲಿ ನಮ್ಮ ಸುಬ್ರಹ್ಮಣ್ಯ ವಲಯದವರು ಹೋಗಿ ನಮಗೆ ಟ್ರಸ್ಟ್ ಕೊಡಿ, ನಮಗೆ ಟ್ರಸ್ಟ್ ಕೊಡಿ ಅಂತ ಯಾರು ಎಲ್ಲಿನೂ ಕೇಳುವುದಿಲ್ಲ. ನಮ್ಮ ವಲಯದಲ್ಲಿ ಸುಬ್ರಹ್ಮಣ್ಯ ದೇವರ ಏನು ಇದೆ, ಇಲ್ಲಿ ಜನಗಳಿಗೆ ಏನು ಆಗಬೇಕು ಅಂತ ಹೇಳುವಂಥ ಸಾಮಾನ್ಯ ಜನ, ಈ ಹುಟ್ಟಿ ಬೆಳೆದಂಥ ಜನಗಳಿಗೆ ಗೊತ್ತಿರುವುದರಿಂದ ನಮಗೆ ಅದೇ ಇದೇ ಏರಿಯಾದವರಿಗೆ ಅಲ್ಲಿ ಕೆಲವು ವಿಷಯಗಳನ್ನು ಅಲ್ಲಿ ಟ್ರಸ್ಟ್ ಪೋಸ್ಟ್ ಕೊಡಬೇಕು ಅಂತ ನಮ್ಮ ಒಂದು ಬೇಡಿಕೆ.
ಬೇಡಿಕೆ ಬೇಡಿಕೆ
ಈಗ ಇದು ಅದು ಆಗ್ತದಲ್ಲ.
ಈಗ
ಮಾಧ್ಯಮದಲ್ಲಿ
ಮಾಧ್ಯಮದಲ್ಲಿ ಬಂದಂತಹ ಕೆಲವು ಸುದ್ದಿಗಳಿಗೆ ನಾವು
ಈಗ ಏನಂತ ಹೇಳಿದರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿಂದ ಏನು ರೆಕಮೆಂಡ್ ಮಾಡಿ ಕಳಿಸ್ತಾರೆ, ಅದು ರಾಮಲಿಂಗಾರೆಡ್ಡಿ ಹತ್ರ ಹೋಗ್ಬೇಕು. ಇನ್ನು ಅವರು ಅಲ್ಲಿ ಅದಕ್ಕೆ ಅಧಿಕೃತ ಮುದ್ರೆಯನ್ನು ಒತ್ತಿದ ನಂತರ ಕಮಿಷನ್ ಹತ್ರ ಹೋಗಿ ಕಮಿಷನ್ ಮುಖಾಂತರ ನೇಮಕ ಆಗಿ ಬರುವಂಥದ್ದು. ಅಷ್ಟರ ಅವಧಿಯಲ್ಲಿ ಬದಲಾವಣೆ ಆಗುವ ಸಾಧ್ಯತೆಗಳಿವೆ. ಅದಕ್ಕೋಸ್ಕರ ನಾವು ಹೊರ ಈಗ ಹೇಳ್ತಾ ಇರ್ತಕ್ಕಂಥದ್ದು. ಆ ಅವಧಿಯಲ್ಲಿ ಆ ಅವಧಿ ಏನಿದೆ ಈಗ ರಾಮ ಇದು ದಿನೇಶ್ ಗುಂಡೂರಾವರಿಂದ ಮುಖಾಂತರ ರಾಮಲಿಂಗಾರೆಡ್ಡಿಗೆ ಹೋಗಿ ಅಲ್ಲಿಂದ ಕಮಿಷನರಿಗೆ ಆಫೀಸಿಗೆ ಹೋಗುವಂತಾಗ ಬದಲಾವಣೆ ಆಗುವಂಥ ವ್ಯವಸ್ಥೆಗಳಿವೆ. ಅದಕ್ಕೋಸ್ಕರ ನಾವು ಅದನ್ನು ಆಗಬಾರ್ದು ಹೇಳ್ತಕ್ಕಂಥ ವಿಚಾರವನ್ನು ಹೇಳ್ತಾ ಇರ್ತಕ್ಕಂಥದ್ದು.
ಈಗ ಪಕ್ಷದೊಳಗೆ ಯಾರೋ ಒಬ್ಬರು ತಲೆ ಹಚ್ಕೊಂಡಿದ್ದಾರೆ ಅಂತ ಹೇಳುವಂತ ಒಂದು ಸುದ್ದಿ ಬರ್ತಾ ಇದೆ.
ಅದು ಬಹಿರಂಗವಾಗಿ ಯಾರಿಗೂ ಗೊತ್ತಲ್ಲ.
ಬಹಿರಂಗವಾಗಿ ಇಷ್ಟವರೆಗೆ ಯಾವುದು ಬರಲಿಲ್ಲ.
ಯಾರಿಗೆ ಬರಲಿ, ಬಹಿರಂಗವಾಗಿ ಬರಲಿಲ್ಲ ಯಾರಿಗೆ, ಅದಕ್ಕೆ ಬರದ ಕಾರಣ ನಮಗೆ ಅದನ್ನು ಹೇಳಲಿಕ್ಕೆ ಆಗುವುದಿಲ್ಲ.
ಅದು
ನಮ್ಮ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಅಂತಂತ ಹೇಳಿದ್ರೆ, ನಮ್ಮ ಗ್ರಾಮ ಸಮಿತಿ ಅಧ್ಯಕ್ಷರಾದಂತಹ ಹರೀಶ್ ಇಂಜಾಡಿ ಅವರು ಸಮರ್ಥವಾಗಿ ಗ್ರಾಮದಲ್ಲಿ ಕಾಂಗ್ರೆಸ್ ಅನ್ನು ಬೆಳೆಸ್ತಾ ಇದ್ದಾರೆ. ಬಹುಶಃ ಮುಂದಿನ ದಿವಸಗಳಲ್ಲಿ ಅವರಿಗೆ ಏನಾರು ಅಸಮಾಧಾನ ಅಥವಾ ಟ್ರಸ್ಟಿ ಸ್ಥಾನ ಅವರಿಗೆ ಸಿಗಲೇ ಇಲ್ಲ ಅಂತೇಳಿ ಆದರೆ ಸುಬ್ರಹ್ಮಣ್ಯದಲ್ಲಿ ಗ್ರಾಮದಲ್ಲಿ ಕಾಂಗ್ರೆಸ್ನ ಪಕ್ಷದ ಕೆಲವು ಕೆಲಸಗಳು ನಿಷ್ಕ್ರಿಯ ಆಗಬಾರ್ದು ಹೇಳುವಂತಹ ವಿಷಯಗಳು ಕೂಡ ಇದೆಲ್ಲ ಉಂಟು. ಯಾಕಂದ್ರೆ ಸುಬ್ರಹ್ಮಣ್ಯದಲ್ಲಿ ಗ್ರಾಮದಲ್ಲಿ ಸುಬ್ರಹ್ಮಣ್ಯ ಗ್ರಾಮ ಮಟ್ಟದಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿ ಕೂಡ ಕಾಂಗ್ರೆಸ್ ಅನ್ನು ಕಟ್ಟಿ ಬೆಳೆಸ್ತಾ ಇರುವಂತಹ ಒಬ್ಬ ಸಮರ್ಥ ನಾಯಕ ಹರೀಶ್ ಇಂಜಾಡಿ. ಸೊ ಅವರಿಗೆ ಟ್ರಸ್ಟಿ ಸ್ಥಾನ ಸಿಗಲೇಬೇಕು ಅಂತ ನಮ್ಮ ಎಲ್ಲ ಒಕ್ಕರಲ್ಲ ಒಂದು ಆಗ್ರಹ. ಅದಕ್ಕೆ ಬೇಕಾಗಿ ನಾವಿಲ್ಲಿ ಇಂದು ಪ್ರೆಸ್ ಮೀಟ್ ಎಲ್ಲರೂ ಸೇರಿದ್ದೇವೆ. ಎಲ್ಲರೂ ಕೂಡ ಇದಕ್ಕೆ ಬೇಕಾಗಿ ಯಾವ ರೀತಿಯ ಹೋರಾಟವನ್ನು ಮಾಡಲಿಕ್ಕೆ ಬೇಕಾಗೂ ನಾವು ಸಿದ್ಧ ಇದ್ದೇವೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನಮಗೆ ಪಕ್ಷದ ವತಿಯಿಂದ ತೇಜವಧೆ ಮಾಡ್ತಾರೆ ಅಂತ ನಮಗೆ ಗೊತ್ತೂ ಇಲ್ಲ, ಮಾಧ್ಯಮದವರು ಹೇಳಿಯೇ ಗೊತ್ತೀಗ ನಮಗೆ.
ಈಗ ಪಕ್ಷದ ವತಿಯಿಂದ ಯಾರು ಮಾಡಿದ್ದಾರೆ,
ಯಾಕೆಂದ್ರೆ ಆ ಪಕ್ಷದಲ್ಲಿ ಇದ್ದೆ ಅಂತ ನಾವು ಹೇಳುವುದಿಲ್ಲ, ನಮಗೆ ಗೊತ್ತೂ ಇಲ್ಲ.
ಈಗ ಯಾರು ಮಾಡಿದ್ದಾರೆ ಅಂತ ಹೇಳುವಂಥದ್ದು,
ವಿರೋಧ ಪಕ್ಷದವರು ಹೇಳು ಇರಬಹುದು, ಅದು ಸಹಜ ಇರುವಂಥದ್ದು.
ಈಗ ಯಾರು ಮಾಡಿ ಈಗ ಯಾರು ಮಾಡಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಬಹಿರಂಗವಾಗಿ ಯಾರು ಹೇಳಿ
ಗೊತ್ತಿದ್ದರೆ ಅವರ ಮೇಲೆ ನಾವು ಒಂದು ಕ್ರಮ ತಗೊಳ್ಳಿ ಅಂತ ಹೇಳ್ಬೋದು, ಅಥವಾ ಅವರ ಬಗ್ಗೆ ಅವರ ಏನಾದ್ರು ಮನವೊಲಿಸುವಂಥ ಕೆಲಸವನ್ನು ಏನು ಸಮಸ್ಯೆ ಇದೆ ಅವರ ಕೇಳ್ಬೋದು ಅವ್ರ ಹತ್ರ. ಯಾರಂತ ಗೊತ್ತಿಲ್ಲ ನಮಗೆ ಕೇಳಲಿಕ್ಕೆ ಆಗೋದು, ಯಾರು ಗೊತ್ತಿಲ್ಲ. ಈಗ ಇದು ಏನಿದ್ರು ಕೂಡ ಈಗ ಆಗ್ತಾನೆ ಗೊತ್ತಿಲ್ಲದೆ ಆಗ್ತಕ್ಕಂಥ ವಿಚಾರ
ಪಕ್ಷದಲ್ಲಿ ಭಿನ್ನಮತಗಳು ಎಲ್ಲ ಪಕ್ಷಗಳಲ್ಲಿ ಇರುವಂತದ್ದು ಸಹಜ.
ಇದು ಇರುವಂಥದ್ದು.
ಆಗಿರುವಾಗ ಇಲ್ಲಿ ಹರೀಶ್ ಇಂಜಾಡಿ ಅವರು ಕೆಲವು ಜನ ಭಿನ್ನಮತಗಳು ಇರ್ಬೋದು, ಅವರ ಬಗ್ಗೆ ಕೆಲವು ಜನಕ್ಕೆ ಪಕ್ಷದ ಒಳಗೆ ಆಗದಿರ್ಲಿಕ್ಕೂ ಸಾಕು. ಬಹುಶಃ ಅದು ನಮ್ಮ ಗಮನಕ್ಕೆ ಯಾವುದು ಬರಲಿಲ್ಲ. ನಾವೆಲ್ಲ ಒಗ್ಗಟ್ಟಲ್ಲಿದ್ದೇವೆ. ನಾವೆಲ್ಲರೂ ಹರೀಶ್ ಇಂಜಾಡಿ ಅವರಿಗೆ ಅವರ ಟ್ರಸ್ಟಿ ಸ್ಥಾನ ಸಿಗಲೇಬೇಕು ಅಂತ ಹೇಳುವ ಒಕ್ಕರ ಮನಸ್ಸಿನಿಂದ ಇಲ್ಲಿ ಪತ್ರಿಕಾಗೋಷ್ಠಿ ಬಂದಿದ್ದೇವೆ. ಅವರಿಗೆ ಸಿಗಲೇಬೇಕು.
ಇಷ್ಟರವರೆಗೆ ಮತ್ತೆ ಯಾವ ಇಷ್ಟರವರೆಗೆ ಯಾವುದೇ ಅವರಿಗೆ ಸ್ಥಾನಮಾನ ಸಿಗ್ಲಿಲ್ಲ ಕಾಂಗ್ರೆಸ್ ಪಕ್ಷದಿಂದ. ಅಂದ್ರೆ.
ಗ್ರಾಮ ಪಂಚಾಯತ್ ಮೆಂಬರ್ ಆದ್ದು ಬಿಟ್ರೆ ಬೇರೆ ಯಾವುದು ಸಿಗ್ಲಿಲ್ಲ ಅವರಿಗೆ ಸ್ಥಾನಮಾನ. ಆದ ಕಾರಣ ಇದು ಬೇಕೇ ಬೇಕು.
ಹರೀಶ್ ಇಂಜಾಡಿ ಅವರಿಗೆ ಸ್ಥಾನಮಾನ ಸಿಗಬೇಕು ಈಗ. ಆ ರೀತಿ ನಿಮ್ಮ ಹೋರಾಟ ಇದೆ. ಆ, ಮುಂದೆ ಅದು ಸಿಗಬೇಕಿದ್ರೆ ಯಾವ ರೀತಿ ಹೋರಾಟ ಆಗಬೇಕು?
ಅದಕ್ಕೆ ನಮಗೆ ವಿಶ್ವಾಸ ಬೇಕು.
ಅದು ಮುನ್ ಮುಂದಿನ ದಿವಸಗಳಲ್ಲಿ ಅಲ್ಲ, ಅವರಿಗೆ ಅದ್ ಸ್ಥಾನ
ಅದಕ್ಕಿಂತ ಮುಂಚೆ ಅದು
ಅಲ್ಲ, ಈಗ ನಮಗೆ ಸಿಗ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ,
ಸಿಕ್ ನಮಗೆ ಅವರಿಗೆ ಟ್ರಸ್ಟಿ ಸಿಗ್ತದೆ ಅಂತ ಹೇಳುವ ವಿಶ್ವಾಸ ಉಂಟು, ಅದು ಆಗಿ ಆಗ್ತದೆ ಅಂತ ಹೇಳುವಂಥ ಭರವಸೆಯಲ್ಲೇ ನಾವಿದ್ದೇವೆ.
ಸಿಗ್ತದೆ ಅಂತ ಹೇಳುವ ವಿಶ್ವಾಸ ಇದೆ
ಅದು ಮುಂದಿನ ದಿವಸಗಳಲ್ಲಿ ಬಹುಶಃ ಯಾವ ರೀತಿ ಹೋಗ್ಬೋದು ಅಂತ ಹೇಳಿ ಈಗಲೇ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ನಮಗೆ. ಈಗ ಈಗಿನ ಬೆಳವಣಿಗೆ, ಈಗಿನ ಪರಿಸ್ಥಿತಿ ನೋಡುವಾಗ ಹರೀಶ್ ಇಂಜಾಡಿ ಅವರಿಗೆ ನೂರಕ್ಕೆ ನೂರು ಸ್ಥಾನ ಸಿಗ್ತದೆ ಅಂತ ಹೇಳುವಂಥ ಭರವಸೆಯಲ್ಲಿ ನಾವಿದ್ದೇವೆ.
ಈ ಎಲ್ಲ ಬೆಳವಣಿಗೆಯಲ್ಲಿ ಸುಬ್ರಹ್ಮಣ್ಯ ಕಾಂಗ್ರೆಸ್ಸಿನ ಸದಸ್ಯರಾಗಿದ್ದುಕೊಂಡು ಈ ಬೆಳವಣಿಗೆಯಿಂದ ನೊಂದು ರಾಜೀನಾಮೆ ಸಲ್ಲಿಸಲು ಮುಂದಾಗಿದ್ದಾರೆ ಅಂತ ಮಾಹಿತಿ ಇದೆ, ಅದು ಹೌದಾ?
ಯಾರ ಪಕ್ಷಕ್ಕೆ ಗೊತ್ತಾಗ್ಲಿಲ್ಲ.
ಪಕ್ಷದ ಪದಾಧಿಕಾರಿ.
ಪಕ್ಷದಲ್ಲಿ ಈವರೆಗೆ ಅಂತ ತೀರ್ಮಾನಗಳು ಯಾವುದು ಆಗಲಿಲ್ಲ.
ಪಕ್ಷಕ್ಕೆ ಗೊತ್ತಾಗಿಲ್ಲ. ಆದರೆ ಏನಂತ ಹೇಳಿದ್ರೆ
ಆದರೆ ಮುಂದಿನ ದಿವಸಗಳು ಆಗ್ಬಹುದು, ಖಂಡಿತ ಆಗ್ತದೆ. ಯಾಕಂತೇಳಿ ಹರೀಶ್ ಇಂಜಾಡಿ ಅವರು ಏನು ಪಕ್ಷದ ಕೆಲ ಕಾರ್ಯಗಳಿಂದ ಹಿಂದೆ ಸರಿದರೆ ಬಹುಶಃ ಅವರ ಬೆಂಬಲಿಗರಾಗಿ ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರು ಹಿಂದೆ ನ್ಯೂಟ್ರಲ್ ಆಗ್ಬಹುದು ಹೇಳುವಂಥದ್ದು ಅದು ಸಹಜ. ಯಾಕಂತೇಳಿ ಎಲ್ಲ ಇಲ್ಲಿ ಕಾಂಗ್ರೆಸ್ ಪಕ್ಷ ಏನು ನಡೀತಿದ್ದು ಅದು ಹರೀಶ್ ಇಂಜಾಡಿ ಅವರ ನೇತೃತ್ವದಲ್ಲಿ ಸುಬ್ರಹ್ಮಣ್ಯ ಗ್ರಾಮ ಕಾಂಗ್ರೆಸ್ ನಡೀತಾ ಉಂಟು. ಲೀಡರೇ ಇಲ್ಲ ಅಂತ ಆದ ಮೇಲೆ ಅದರ ಹಿಂದೆಯಿಂದ ಬರುವವರು ನ್ಯೂಟ್ರಲ್ ಆಗ್ಬಹುದು ಹೇಳುವಂಥ ಒಂದು.
ಅದು ಕೂಡ ಯುವಕರು ಯುವಕರು ಅದರ ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಯುವಕರು ಈಗ.
ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬಾ ಯುವಕರು ಹರೀಶ್ ಇಂಜಾಡಿ ಅವರ ನೇತೃತ್ವದಲ್ಲಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ, ಪಕ್ಷದಲ್ಲಿ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿವಸ ಅದಕ್ಕೆ ಹೊಡೆತ ಬೀಳಬಹುದು ಅಂತ ಹೇಳುವಂತ ಒಂದು ಸಂಭವನೀಯತೆ ಉಂಟು, ಖಂಡಿತ ಉಂಟು.
ನಮ್ಮ ಸುಬ್ರಹ್ಮಣ್ಯದ ಗ್ರಾಮ ಸಮಿತಿ ಕಾಂಗ್ರೆಸ್ ಗ್ರಾಮ ಸಮಿತಿಯ ಅಧ್ಯಕ್ಷರಾದ ಹರೀಶ್ ಇಂಜಾಡಿ ಇವರ ಮೇಲೆ ದೃಶ್ಯ ಮಾಧ್ಯಮಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಸುಳ್ಳು ಪ್ರಚಾರಗಳು ಆಗಾಗ ಪ್ರಸಾರ ಆಗುತ್ತಿದ್ದು, ಇವರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರಾಗಿ ನೇಮಕ ಆಗಿರುವುದು ಈಗ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಪಟ್ಟಿಯನ್ನು ಕೊಟ್ಟು ಮುಜರಾಯಿ ಸಚಿವರು ಕೊಟ್ಟಿರುತ್ತಾರೆ. ಈ ಪಟ್ಟಿಯಲ್ಲಿ ಇವರ ಹೆಸರು ಇದೆ. ಇವರ ಹೆಸರು ಇದ್ದ ಕಾರಣ ನಮ್ಮ ರಾಜಕೀಯ ವಿರೋಧಿಗಳು ಅವರ ಏಳಿಗೆಯನ್ನು ಸಹಿಸಲಾರದೆ ಸುಳ್ಳು ಸುದ್ದಿಗಳನ್ನು ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮಗಳಲ್ಲಿ ಹಬ್ಬಿಸ್ತಿದ್ದಾರೆ. ಈ ದೃಶ್ಯ ಮಾಧ್ಯಮ ಹಬ್ಬಿಸಿದ್ದಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಹಾಗೂ ಜಿಲ್ಲಾ ನಾಯಕರು ಹಾಗೂ ರಾಜ್ಯ ನಾಯಕರು ಈ ದೃಶ್ಯ ಮಾಧ್ಯಮಗಳಲ್ಲಿ ಬಂದು ಸುಳ್ಳು ಎಂದು ನಾವು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಪತ್ರಿಕೆ ಮುಖಾಂತರ ಹೇಳಿಕೆಯನ್ನು ನೀಡುತ್ತಾರೆ. ಇದಕ್ಕೆ ಯಾವುದೇ ಕಿವಿಗೊಡದೆ ನಮ್ಮ ಹರೀಶ್ ಇಂಜಾಡಿಯವರನ್ನು ಸುಬ್ರಹ್ಮಣ್ಯ ದೇವಸ್ಥಾನ ವ್ಯವಸ್ಥಾಪಕ ಸದಸ್ಯ ಸದಸ್ಯರನ್ನಾಗಿ ನೇಮಕ ಮಾಡಬೇಕೆಂದು ಪತ್ರಿಕಾ ಮೂಲಕ ನಾವು ವಿನಂತಿಸಿಕೊಳ್ತೇವೆ.